ಹಿಂಗ ಲೈಫಿನ ಬಗ್ಗೆ ಏನನ್ಸ್ತು?
ನನಗೆ ಲೈಫಿನ ಬಗ್ಗೆ ಸಹ್ಯ ಬರೋದು.
ಏಕೋ ಇವ ಯಾರೋ ಬೈಲತ್ತ ನೋಡಿ.
ಏಯ್.
ಫ್ರೀ ಮೇ ಕ್ಯಾ ಐಸಿ?
ಪೇಷಂಟಿಗೆ ಡಾಕ್ಟ್ರಿಗೆ ಕನೆಕ್ಟ್ ಮಾಡ್ತೇವೆ ನಾವು.
ಹೆಲೋ ಹಂಟರ್ಸ್, ಮತ್ತೆ ಬಂದ್ರ. ಸೊ ಫೈನಲಿ ನಮ್ಮ ಊರಿಗೆ ಬಂದೆ ರೀ. ಬಟ್ ನಾನು ಖಾಲಿ ಕಳಿಸಿಲ್ಲ, ಇದೊಂದು ವಜ್ಜಿ ಕೊಟ್ಟೆ ಕಳಿಸ್ರ ವರ್ಕ್ ಫ್ರಮ್ ಹೋಮ್ ಅಂತ. ಯಾರು ಈ ವಿಡಿಯೋ ಪೂರಾ ನೋಡ್ಬೇಡ್ರಿ, ಹೀಗೆ ಕಟ್ ಮಾಡೋರಿ. ಈ ವಿಡಿಯೋದಾಗ ಏನೂ ಇಲ್ಲ. ಹಾ, ಜಸ್ಟ್ ನಮ್ದು ಫ್ರೆಂಡ್ಸ್ ಜಗಳ ಆಡಿದ್ರು. ಸೊ ಫನ್ನಿ ವಿಷಯಗಳು ಸ್ವಲ್ಪ ಕ್ಲಿಪ್ ತಗೊಂಡೆ. ಹಾ, ಕಾಮಿಡಿ ನೋಡ್ತಾ ಅಂದ್ರ ಇರ್ರಿ ನೋಡ್ರಿ, ಇಲ್ಲಾಂದ್ರೆ ಇವಾಗೆ ಕಟ್ ಮಾಡೋರಿ, ಮತ್ತೇನಿಲ್ಲ. ಈ ವಿಡಿಯೋನಾಗ ನಮ್ಮ ತಮ್ಮಣ್ಣ ಎಲ್ಲರಿಗೂ ನಗಸೋ ಇವತ್ತು ಜಗಳ ಆಡ್ದ, ಅವನ ಬಗ್ಗೆ ಯೋಚನೆ ಮಾಡತ್ತಿದ್ದ, ಅವನೇ ಬಂದ.
ಯಾರು ದೂರ ಬರ್ಬೋದು ನೋಡಿ.
ಹಾಕ್ಬೇಕೇ ಬೇಡ?
ಹಾಕ್ಬೇಡ.
ಇವಾಗ ಇದರಿಂದ ನೀವು ಇನ್ಸ್ಟಾಗ್ರಾಮ್ನಾಗ ಫೇಸ್ಬುಕ್ನಾಗ ಎಲ್ಲ ವಿಡಿಯೋ ನೋಡ್ತಿಲ್ಲ, ಅದ್ರ ಗ್ಯಾಪ್ ಗ್ಯಾಪ್ನ ಆ್ಯಡ್ ಬರ್ತಾವಲ್ಲ, ಅವೆಲ್ಲ ನಾನೇ ಹಾಕ್ತೇವೆ.
ಇನ್ನು ಗೊತ್ತಾ ಸರಿ.
ಹಾಕ್ಬೇಡ ಸರ್, ಅಡ್ವರ್ಟೈಸ್ಮೆಂಟ್ ಭಾಳ ಉದ್ದಾರ ಮಾಡತಾನು.
ಯೂಟ್ಯೂಬ್ದಾಗ ಎಲ್ಲ ಬರ್ತಾವಲ್ಲ, ಅವ್ ನಾನೇ ಹಾಕ್ತೇನೆ.
ಇನ್ಸ್ಟಾಗ್ರಾಮ್ ನೋಡಿದ್ರು ಭಾಳ ಬೋರ್ ಬರ್ತದ, ಅಡ್ವರ್ಟೈಸ್ ಹೆಚ್ಚಿಗೆ ಹಾಕ್ತಿರಿ. ನಾವು ಬಡ ಜನಗಳು, ನಮ್ಮ ಹತ್ರ ದುಡ್ಡು ಇರಲ್ಲ ಡಾಟಾ ರೀಚಾರ್ಜ್ ಮಾಡ್ಲಿಕ್ಕೆ.
ನೇರ ಮೂವಿ ನೋಡೋದ್ರಾಗೆ ಡಾಟಾ ಖರ್ಚು ಮಾಡ್ತೀಯ.
ಏ, ಮೂವಿ ನೋಡಲ್ಲಿ ನಾವು ಜಾಸ್ತಿ.
ನಾವು ರೋಡಿ ತರ್ತಾನ. ವಿಡಿಯೋ ಮಾಡಿದ್ರೆ ನೀ ಹೆಚ್ಚು ರೋಡಿ ಬರ್ತಿ.
ಬರ್ತಲ್ಲ ನೋಡಿ.
ಸರಿ, ರೋಡಿ ಹೋಗಿ ವಿಡಿಯೋ ಮಾಡೋದು ನೆಕ್ಸ್ಟ್.
ರೋಡಿ ಹೋಗೋರ್ ಅನ್ಕೊಂಡಿದ್ದು, ಬಟ್ ಮನೇಲಿಂದ ಫೋನ್ ಬಂತು ಊಟ ಮಾಡಕ. ಸೊ ವಾಪಸ್ ಮನೆಗೆ ಬಂದೆವು.
ನಾನೇ ತಗೊಳತ್ತಾ ಇಲ್ಲ. ಅವ
ಓಕೆ, ಅಪ್ಪಲ್ಲ.
ಇದು ಅಂಗಡಿ ಬರ್ತದೆ ರಾಜಗಿರಿ ಅಂತ.
ಹೆಸರು ಏನದು?
ರಾಜಗಿರಿ.
ರಾಜಗಿರಿ.
ಅಂಗಡಿ ಬರ್ತದೆ.
ಎಸ್, ಜೋಳದ ತಂಗುಳ್ ರೊಟ್ಟಿ, ರಾಜಗಿರಿ ಪಲ್ಯ ಇದು ಚೆನ್ನಾಗಿದೆ. ಬಟ್ ಎಳಮಸಿ ಟೈಮಿನಾಗ ನಾವು ತಂಗುಳ್ ರೊಟ್ಟಿ ಜೊತೆ ಬಜ್ಜಿ ಉಂಡಿದ್ವಲ್ಲ, ಅದು ಅದೇ
ಆಕ್ಚುಲಿ ಚೆನ್ನಾಗಿರುತ್ತೆ.
ಊಟ ಮಾಡತ್ತೇನೆ ನಮ್ಮ ತಮ್ಮನ ಫೋನ್ ಹಚ್ಚನು, ಎಲ್ಲಾರು ಸೇರಿದೇವು ಬಾ ಅಂತಿ. ಅಲ್ಲೇ ನಮ್ಮ ತಮ್ಮಣ್ಣ ನಗ್ ನಗ್ತಾನೆ ಅವ್ರ ಸರಿ ಜಗಳ ಆಡ್ದನು. ಊರ್ ದೊಡ್ಡದಿರ್ಲಿ ಸಣ್ಣದಿರ್ಲಿ, ಊರಾಗ ದೋಸ್ತರಿದ್ರೆ ಊರಾಗ ಒಂದು ಮಜಾ.
ಅಲ್ಲಿ ಹೊಂಟ ನಮ್ಮ ಹೀರೋ ಎಲ್ಲೋಡ.
ಏನ್ ಮಾಡ್ತಾನ, ನಮ್ ಇಜ್ಜತ್ ಕಳ್ದತಾನ ಇವ.
ನೀನ್ ಡ್ಯಾನ್ಸ್ ಮಾಡತ್ತಿ ವಿಡಿಯೋದಾಗ, ಇಜ್ಜತ್ ಕಳಿಲಕ್ಕ. ಇಲ್ಲ ನೋಡ.
ಸುದ ಬಿಟ್ಟಿ ಅಂದ್ರೆ ಎಲ್ಲ ನೋಡ್ತಾನ ಇನ್ನ.
ಏನ?
ಹಾ, ಬಿಟ್ಟ ರೋಡಿ ಇದ್ದ.
ಹೆಂಗ ಅನ್ಸ್ಲತ್ತ ನಿಂಗೆ ಊರಾಗ ಬಂದ್ ಈಸ್ ದಿವಸ ಯಾವ್ರಾಗೈತಿ?
ನೀ ಬಂದ್ ಮಾಡೋ ಇವ್ರು ಪಾಗಲಾಗ ಅಂತ ಇದು ಮಂದಿ ಬೇರೆ.
ಇಲ್ಲ, ಹಳ್ಳಿಯವ್ರ ಅದ, ಇವ್ರ ಹಿಂಗ್ ಮಾಡೋದ್ ನೋಡಿ ಪಾಗಲಾಗ್ಯಾರ.
ನಿನ್ನರ ಹೇಳ್ಬಾರ್ದ, ಸುತ್ರ ಅಂಗಡಿ ಇತ್ತು.
ಅಂಗಡಿ ಅಂತಿದ್ದೀವಿ.
ಐತಿ. ಏ, ನಗಬಾರ್ದ.
ಇಲ್ಲಿ ಚಾಲತ್ತು ನಮ್ಮ ತಮ್ಮಣ್ಣಂದು ಜಗಳ.
ಹ್ಮ್ ಎಲ್ಲಿವರೆಗ ಸ್ವಲ್ಪ ಹೊಟ್ಟಿ ತಲೆನೆಲ್ಲ ಹತ್ರ ಹಾಸ್ಪಿಟಲ್ ಹೋಗಿ ತೋರ್ಸ್ಕೋಬೇಕು ಇವಾಗ.
ಹಾ.
ಈ ಜಗಳ ಯಾಕೆ ಸ್ಟಾರ್ಟ್ ಆಯ್ತು ಅಂತಾರ, ಇದು ನಮ್ಮ ಊರಾಗ ಹೊಸ ಹಾಸ್ಪಿಟಲ್. ಸೊ ಈ ಹೊಸ ಹಾಸ್ಪಿಟಲ್ಲಾಗ ಕಿಟಕಿ ಇದು ವಿಂಡೋ ಯಾರು ಮಾಡ್ಯಾರ ಅಂತ ನಾ ಕೇಳ್ದೆ. ಅವಾಗ ನಮ್ಮ ತಮ್ಮಣ್ಣ ಬಂದ್ ಏನಂದ ಅಂದ್ರ,
ಯಾರು ಮಾಡ್ಯಾರ?
ನಮ್ಮ ಭಾವ್ ಈ ಡೋರ್ ಕೂಡ ನಮ್ಮ ಭಾವ್ ಮಾಡ್ಯಾನ ನೋಡ್ರಿ.
ಬೇರೆ ಹೊ- ಹೊರಗಡೆ ಕರ್ಸೋದು ಯಾರು ಅವಶ್ಯಕತೆ ಇಲ್ಲ. ಇಲ್ಲಿ ಎಲ್ರು ಟ್ಯಾಲೆಂಟೆಡ್ ಫ್ರೆಂಡ್ಸ್ ಅರ ಇರೋದು.
ಟ್ಯಾಲೆಂಟೆಡ್ ಫ್ರೆಂಡ್ಸ್ ನಮ್ಮ ಭಾವ್ಜಿ ಯಾರ ಇಲ್ಲಿ.
ಅದು ಅದು ಲಂಗಡಿ ನನ್ನ ಬಾವು.
ಹಾ.
ಹ್ಮ್ ಲಂಗಡಿ ಎಂಬ ಸಾಗರ್ ಎಂಬ ಇವ್ರ ಬಾವು ಪರಿಸಂತ ಅವರು.
ಅವನಿಗೆ ಯಾರು?
ಇಕೋ ಇವ ಯಾನ ಬೈಲತ್ತ ನೋಡಿ. ಏಯ್ ಇಕೋ ಇವ ನಿನ್ ಯಾನ ಬೈಲತ್ತ, ನಮ್ಮ ಭಾವ್ ಕಿಟಕಿ ಮಾಡಿನಂದ್ರು ಅವನ
ಸರಿಯ ಮೊಖಕ್ ಮಂಗ್ಲಾರ್ತಿ ಮಾಡ್ದೆ.
ಲಂಗಡಿ ಸೀಟ ಲಂಗಡಿ ಸೀಟ ಅಲ್ಲತ್ತ. ಇಲ್ಲೇನ ನೀ ಎಲ್ಲಿದ್ದಿ?
ನಾವು ನಿಮ್ಮದು ಮನಕ್ಕೆ ತಟ್ಟಿಲ್ಲ ಸ್ಕೂಲ್ ಮಾಡಿ.
ಹೋತ ಹೋಗಿದಾರೆ.
ಓ, ಒಂದ್ ಇಂಪಾರ್ಟೆಂಟ್ ಬೈಕ್ಲ ಇತ್ತು, ಮಿಸ್ ಆಯ್ತಲ್ಲ, ಮೆಸೇಜ್ ಮಾಡ್ಬಿಡಿ.
ಲಂಗಡಿ ಸೀಟ್ ಅಂತೆ, ಲಂಗಡಿ ಸೀಟ್ ಅಂತೆ ಕುಂತೆ.
ಅಲ್ಲೇನಾ ಇದು ಮಾಡಿದ್ನಾಗ ಬಲ್ಲ. ಏ ನಿಂದ್ರ.
ಇಲ್ಲೇ ತೋರಿಸಿ ತೋರಿಸಿಲ್ಲ.
ಇವನ ಹೆಸರು ಆಕಾಶ್, ಬಟ್ ನಾವು ಕರೆ ತಮ್ಮಣ್ಣ. ತಮ್ಮ ಪ್ಲಸ್ ಅಣ್ಣ, ತಮ್ಮಣ್ಣ. ಯಾವಾಗ ಬಿತ್ತ ಹೆಸರು ಎಲ್ಲರೂ ಹಿಂಗೆ ಕರೆಯತ್ತ. ತಮ್ಮಣ್ಣ ನಿಂದ್ರಿ, ತಮ್ಮಣ್ಣ, ತಮ್ಮಣ್ಣ ನಿಂದ್ರಿ. ಯಾಕ್ರಿ ತಮ್ಮಣ್ಣ ನಾಚಿಸ್ಲತ್ತೀರಿ? ಇನ್ನ ಯುಗಾದಿಗೆ ನಮ್ಮ ಊರ ಹಬ್ಬ ತೋರ್ಸದ್ದ ಏನ?
ಹಾ, ಇಲ್ಲ ಇಲ್ಲ, ಯಾರ್ಯಾರೋ ಒಳಗೆ.
ಒಂದು ಬಾಯಿ ಏನ್ ಒಳ್ಳೆ ಕೆಲಸ ಮಾಡತ್ತಾರ. ವಿಡಿಯೋದಾಗ ಎಲ್ಲ ಬೇಡ ನೀನು ವಿಡಿಯೋ ತೋರ್ಸತ್ತ. ಕಿಟಕಿ ಎಲ್ಲ ನಮ್ಮ ಭಾವ ಮಾಡ್ಯಾನಂದ್ರು ಇವ್ರ ಭಾವ ಸಾಗರ್ ಉಂಡಿ ಸೀಟ್ ಅಂತ ತಮಗೆ ಗಿಡದ
ತಮ್ಮ ನಿನ್ ಕಾತಿ ತೋರ್ಸ ಆಯ್ತು.
ಓ ಓ ಹೊಡಸ್ಕೋಗಿ ಈಗ ಅಂದಿದ್ದಂದಿ.
ಏನ್ಲಾ?
ತಪ್ಪು ತಿಳ್ಕೊಳ್ಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಆಯ್ತು, ವಿಡಿಯೋ
ಹೈಸ್ಕೂಲ್ ನಿನ್ ನಿನ್ ಸಸರಲ್ಲಿ.
ಬರ್ಲ ಬರ್ಲ ನಾ ಬರ್ಲ.
ಏನಿದೆ ಒಪ್ಪ.
ನಾ ಬಂದ್ಮೇಲೆ ನಾ ನಿನ್ ಸರ್ ಬಾದ್ಮೆ ದೋಸ್ತನೇ ಬಿಟ್ಕೊಟ್ಟಿದ್ದೆ.
ದೋಸ್ತನಿ ಕಟ್. ಇಪ್ಪತ್ತು ವರ್ಷದ, ಮೂವತ್ತು ವರ್ಷದ.
ಭಾಳ ಚೂತಿಯ ನಾ ಇಟ್ಟಿದ್ದು ತಿಳ್ಕೊಂಡ.
ಸರಿಯ ಮೊಖಕ್ ಮಂಗ್ಲಾರ್ತಿ ಮಾಡ್ದೆ ಬಾ ನೀನು ನಿಂಗಾದೆ.
ಚೂತ್ಯಾ ಚೂತ್ಯಾ ಚೂತ್ಯಾ
ಪ್ರೂಫ್ ಅದ ಮತ್ತೆ.
ನಾನ್ ಪ್ರೂಫ್ ಅದ ನಿಮ್
ವಿಡಿಯೋ ಆದ್ರು ಅಂದಿಲ್ಲ ನೀನು.
ಯಾನಂದ್ರ ಯಾನ್?
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನೋಡ, ನಿಂಗೊಂದು ಕ್ವಶನ್ ಕೇಳುತ್ತೆ.
ನಂಗೆ ಯಾವ್ದೇ ಕೇಳ, ನಂಗೆ ಯಾವ್ದೇ ಹೇಳಬೇಡ.
ನಿಂಗ ಲೈಫಿನ ಬಗ್ಗೆ ಏನ್ ಅನ್ಸ್ತು?
ನನಗೆ ಲೈಫಿನ ಬಗ್ಗೆ ಸಹ್ಯ ಬರೋದು.
ಲೈಫ್ ಲೈಫ್
ಅದೇ ಲೈಫ್, ಲೈಫ್ದಾಗ ಏನಿಲ್ಲ, ಸೂಸೈಡ್ ಮಾಡ್ಕೋಬೇಕು ಕ್ಲಿಯರೇ.
ಕ್ಲಿಯರೇ. ಮುಂದಿನ ಫ್ಯೂಚರು ಲೈಫ್ ಹೆಂಗ್ ಹೆಂಗ್ ಜೀವನ ಮಾಡ್ಬೇಕು, ಏನೋ ಒಂದು ಮೋಟಿವೇಶನ್. ನಮ್ಸ ದೊಡ್ಡ ಸ್ವಲ್ಪ ಪ್ರಾಣಿಗಳಂದ್ರೆ ನಂಗೆ ಸ್ವಲ್ಪ.
ನೀ ಮಾಡ್ತಿ, ನಂದು ಆಟ ಹಚ್ತೀನಿ. ಅವ ಹೀಗೆ ಹಚ್ಚನಿ, ಹೀಗೆ ವಿಡಿಯೋ ನೀ ವೈರಲ್ ಮಾಡಿದೆ ಅಂದ್ರೆ.
ಒಂದ್ಸರ್ತಿ ನನ್ ನಿಂಗೆ ಕೇಳತ್ತಾನು.
ನಂದ ನಂದಿತ ಪಿಕ್ಚರ್ ನೋಡಿದೆ ಅದೇ.
ನಂದ ನಂದಿತ್ತ ಅದೇ ಅದು.
ಮೂವಿ ನೋಡಿ ನೀನು ಅಪ್ಪನು ಅದು ನೋಡಿದ್ರೆ ಹೆಂಗ?
ನೋಡ್ತೆ, ಇವತ್ತವ ನೋಡ್ತೆ. ಏ, ಹಂಗಂದ್ರೆ ಅವ್ರು ಹೋರ್. ಏ ಬೇಡತ್ತಮ್ಮ, ಬೇಡ, ಕ್ಯಾನ್ಸಲ್. ನಾ ವಿಡಿಯೋ ಕಡೆಯಿಂದ ಮಾಡತ್ತೆ ಅವ್ನು. ಎಷ್ಟು ಎಷ್ಟಕ್ಕೋ ಪೆಪ್ಸಿ? ಎರಡು ರೂಪಾಯಿ. ನಂಗೆ ಫ್ರೀದಾಗ ಕೊಡ್ತೀರ ಒಂದು? ಏ, ನಾವು ಸಣ್ಣರಿದ್ದೇವು, ಕೊಡ್ಬೇಕು. ನೀವಂದ್ರೆ ದೊಡ್ಡವ್ರು ಇದ್ದೀರಿ, ಐಸ್ ಕ್ರೀಮ್ ಮಾರತ್ತೀರಿ. ಎಷ್ಟಕ್ಕೊಂದು?
ಎಷ್ಟುಗುಲ್ಲ.
ಹರೇ ಹತ್ತು ತಗೋತೆ, ತೋರ್ಸ್ ತೋರ್ಸ್. ಎರಡು ರೂಪಾಯಿ ಒಂದು. ಒಂದ್ ಒಂದ್ ಫ್ರೀ, ಇದು ಫ್ರೀ ನನಗ. ಅರೆ.
ಸರಿ, ಎರಡು ರೂಪಾಯಿ ಅಂದದ.
ಎಷ್ಟಕ್ಕ?
ಎರಡು ರೂಪಾಯಿ. ಕಾಂಗೊಲ್ಲಿ ಕೈವ, ಕಾಂಗೊಲ್ಲಿ, ಕಾಂಗೊಲ್ಲಿ ಕೈವ, ಕಾಂಗೊಲ್ಲಿ.
ಎಲ್ಲಿಂದ ತಂದಿರಿ? ಎಷ್ಟಕ್ಕೊಂದು?
ಎರಡು ರೂಪಾಯಿ.
ಅವ್ರ ಬಲ್ಲಿ ಎಷ್ಟಕ್ಕೊಂದು?
ಎರಡು ರೂಪಾಯಿನೇ.
ಎರಡು ರೂಪಾಯಿ ತಂದು ಎರಡು ರೂಪಾಯಿ ಮಾಡೋದು ನಿಮಗೇನು ಸಿಗ್ತದ? ಇದೇನು, ಎರಡು ರೂಪಾಯಿ ತಂದು ಮೂರು ರೂಪಾಯಿ ಬರ್ಬೇಕು, ಇಲ್ಲಾಂದ್ರೆ ಒಂದ್ ರೂಪಾಯಿ ತಂದು ಎರಡು ರೂಪಾಯಿ ಬರ್ಬೇಕು. ಸಾಳಿ ಹೋಗಲ್ರ? ಇಲ್ಲ ತಮ್ಮ, ಸಾಳಿ ಹೋಗಲ್ಲ?
ಒಂದು
ಒಂದಕ್ಕೆ ಬಿಟ್ಟದ ಈಗ ಶನಿವಾರ. Good good good.
Part time job ಅಂತ.
ಲಾಸ್ಟಿಗೆ ನಂಗೆ ಭೀ ಹತ್ತು ರೂಪಾಯಿ ಕೊಟ್ಟೋಗ.
ಅರ್ಥ ಆಯ್ತು ಅನ್ಸುತ್ತೆ.
ನಾಲ್ಕು.
ಬಾರ್ಗೇನಿಂಗ್ ಏನ್ ಬಿಲ್ಲ. ನಮ್ಮ ಹಳ್ಳಿದು ಬಿಸ್ನೆಸ್ ಮ್ಯಾನ್ ಇವಾಗ ಫ್ಯೂಚರ್ದು. ಸಾಳಿಗೆ ಹೋಗಿ ಮದ್ದಳ್ಳಿ ಮುಗಿಸ್ಕೊಂಡು ಇವಾಗ ಬಂದು ಪಾರ್ಟ್ ಟೈಮ್ ಕೆಲಸ ಮಾಡಿ ಸೈಡ್ ಇನ್ಕಮ್ ಮಾಡತ್ತಾನ. ಗ್ರೇಟ್.
ಒಂದು ಬಿಸ್ನೆಸ್ ಅಂಬಾನಿ ಹಿಂದೆ ಕಮ್ಮಿ.
ಇದೇ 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 ಕಂಟಿನ್ಯೂ ಇದೇ ಕಂಟಿನ್ಯೂ ಮಾಡಬೇಡ, ಸ್ವಲ್ಪ ಓದೋದ್ರ ಮೇಲೆ ಗಮನ ಕೊಡುವ. ನಿನ್ನ ಹೆಸರೇನು? ನೀ ಸೈಕಲ್ ಸ್ಟಂಟ್ ಮಾಡ್ತಿ? ಫೋನ್ ಅದ ನಿಮ್ಮಲ್ಲಿ? ಮನ್ಯಾಗ ಮನೆ ಇಲ್ಲ ನಿಮ್ಮಲ್ಲ ಅದ? Hunter chari ಅಂತ ಸರ್ಚ್ ಮಾಡು.
I love you.
ಇವತ್ ಇವತ್ತೇನ್ ರೋಸ್ ಡೇನಾ?
ಇಲ್ಲ, ಪ್ರಪೋಸ್ ಡೇ. Propose day.
ನಾ ಮಾಡ್ತೀನಿ.
ಪೆಪ್ಸಿ ನಾನು ಇರ್ಬೇಕು. ಇದು ಯಾರ್ಯಾರು ತಿಂದ್ರೆ ಒಂದ್ಸರ್ತಿ ಕಮೆಂಟ್ ಮಾಡು.
ಕೋಲಾ ಪೆಪ್ಸಿ.
ಬೇಡ. ನಿನ್ ನಂಬರ್ ಹಾಕ್ಬೇಕಲ್ಲ ಮಾಡಿನ ಜಗ ಯಾರು ಬೇಕು ಕಾಂಟ್ಯಾಕ್ಟ್ ಮಾಡಿ.
ಬರಲ್ಲ ಮುಸರ್ ನೀಕೆ ಸರಿ ಅವ್ ಮಸ್ತ್ ಮಾಡ.
ಇಲ್ಲಿ ಹೋಗಿಕೋ.
ಹೈಸ್ಕೂಲ್.
ಇಲ್ಲಿ ಯಾಕೆ ಹಚ್ಚಲು?
ತಮ್ಮಣ ನಮ್ದೊಂದು ಲಾಸ್ಟ್ ಟೈಮ್ ಯೂಟ್ಯೂಬ್ನಾಗ ಕೆ ಜಿ ಎಫ್ ಸ್ಪೂಫ್ ಮಾಡಿದ್ದು, ಅದ್ರಾಗ ಮೇನ್ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ ನಮ್ಮ ತಮ್ಮಡೆ. ಆ ಕೆ ಜಿ ಎಫ್ ಬಗ್ಗೆ ಹೇಳಿ.
ನಂಗೆ ಕೆ ಜಿ ಎಫ್ ಗೋನ ಇಲ್ಲ, ಪಿ ಜಿ ಎಫ್ ಗೋನ ಇಲ್ಲ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಈ ತರ ಇಲ್ಲಿಗೆ ಬಿಟ್ಬಿಡಿ.
ಅದು ನಿಂದ ನಿಂದ ಸೀನ್ ಹಾ, ಇವಂದೇ ಹೈಲೈಟ್ ಅಲ್ಲಿ ಮೇನ್. ನೆಕ್ಸ್ಟ್ ನಾಲ್ಕನೇ ಮತ್ತು
ಏ ಜಗಳ
ನಮ್ K G F cameraman plus D J D J movie ಸ್ಪೂಫ್ನಾಗ cameraman plus acting ಎರಡು.
ಜಾಗರಣ ಬಾ, ನಾ ಎದ್ರಾಗಿಲ್ಲ.
ಬರ್ರಕ್ರೆ ಬಾ.
ನಾನು ವಿಡಿಯೋ ಬೇಡ.
ಆಲ್ರೆಡಿ ಬಂದು.
ತಾಕಿ ಸೂರ್ಯನ ವಿಡಿಯೋ.
ಸೂರ್ಯನ ಅವ ನಾನು.
ಅವ ವಿಲನ್ ಅಲ್ಲ, ಮೇನ್ ವಿಲನ್, ಮೇನ್ ವಿಲನ್ ಅವ ಇಲ್ಲೇ ಹೈದರಾಬಾದ್.
ಹಾಲಕ್ಕೂ ಕಾಡ್ದು.
ಚಾಲೆಗೆ ತಾಡ್ದು.
ಸಹಿಸನೋ.
ತಿಂಗಳು ಏನಾರು
ಏನಾಗ್ಯದೋ ನೀನು ಇದನ್ ಬರ್ತದೆ.
ನೋಡ್ರಿ, ನಮ್ಮ ಆರು ಡಿಪ್ಲೊಮಾ ಪಾಸ್ ಆಗಿದ್ದಾರೆ. ಒಂದ್ ಪೇಪರ್ ತೆಗಿಲಿಕ್ಕೆ ಮೂರು ವರ್ಷ ಬಂದಿದ್ದಾರೆ.
ಏಯ್, ಆ ವಿಡಿಯೋ ಕ್ಯಾಮ್ರಾ ಕ್ಯಾಮ್ರಾ ತೋರಿಸಿ. ಪೇಪರ್ ಕಮ್ಮ ಸರಿ.
ಪದೇ ಪದೇ ಮೇಲೆ ಮರದೆ ಅಂತ ನೋಡಿದ್ದು.
ಏನಾದ್ರು ಕಾಪಿಗಿದೆ.
ಅದೇ ಕೆಳಗಿದ್ದು ಕಾಲು ಬಿಡೋಕಯ್ಯೋ.
ಬನ್ನಿ, ಇಳಿಬಾರ್ದೈತು. ತೋರ್ಸು ಕಾಲು.
ಹಾ, ಆಯ್ತು, ನೋಡ್ತಾ ಇದೀವಿ.
ಕಂಗ್ರ್ಯಾಚುಲೇಷನ್. ಇವಾಗ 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 ಹಾಸ್ಪಿಟಲ್ಗೆ ಹೋಗಾರ ಬಾ. ನಡಿ ನಡಿ, ಹಾಸ್ಪಿಟಲ್ಗೆ ಹೋಗಾರ ಬಾ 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 ಬಾ.
ಕಾಲ್ ಮೇಲೆ ಬಿದ್ದು.
ಟೊಂಕಾಗ ಭೀ ಹತ್ತದ, ಟೊಂಕಾಗ ಭೀ ಹತ್ತದ. ಡಾಕ್ಟರ್ ಇನ್ನೊಬ್ಬರ ಪೇಷಂಟ್ಸ್ ರೀ ಬಿಸಿ ಅರ, ಸೊ ಸ್ವಲ್ಪ ವೇಟ್ ಮಾಡಬೇಕು.
ಈ ಗೋಲಿಗಳು ನಾನು ನೋಡ್ಬೇಕು.
ಇದು ಒಂದು ವಿಲೇಜು, ಸೊ ಅದಕ್ಕೆ ನಾವು ಬಂದಿರೋದು ಇವಾಗ private hospital, not government hospital. Private ಹಾಸ್ಪಿಟಲ್ನಾಗ so village ಅಂದ್ರೆ ಇಷ್ಟು ಫೆಸಿಲಿಟಿ.
ಡಾಕ್ಟರ್ ಮೇಡಮ್ ಹೊಂಟಿದ್ದಾರೆ.
ಡಾಕ್ಟರ್ ಹೊಂಟ್ರ?
ನಾವು ಸುಮ್ಮ.
ರಿಯಲಿ?
ಹಾ, ಹೌದು.
ಡಾಕ್ಟರ್ ಹೊಂಟ್ರು ಅಂತ. ಸೊ
ಬಿಡ.
ನಮ್ಮ ಹುಡುಗ ಕಾಲಿಗೆ ಹತ್ತದ್ರಿ. ಅಲ್ಲ ಹೊರಗೆ, ಅಲ್ಲಿ ಹೊರಗಾರ ನೋಡಿ. ತಮ್ಮನ ಹಾಸ್ಪಿಟಲ್ ಬಾರೋ ಅಂದ್ರೆ ವಾಲಿಬಾಲ್ ಆಡೋಕೆ ಹೋಗೋದ, ಹೊರಗಡೆ ನನಗೋಸ್ಕರ ವೆಟ್ ಮಾಡ್ತಾ ಇದ್ದ. ಸೊ ಕಾಲಿಗೆ ಹೇಗತ್ತ ನಾನೇ ಎಕ್ಸ್ಪ್ಲೇನ್ ಮಾಡ್ದೆ ಡಾಕ್ಟ್ರಿಗೆ. Real patient.